Back to Thrupthi Devadiga vlogs. ಇನಿ ನಿಕ್ಲೆಗ್ ಚಿಕನ್ದ ಪೊಡಿ ಎಂಚ ಮಲ್ಪೊನೊಂದು ಪನ್ಪೆ, ಐಕ್ ಬೋಡಿತ್ತಿನ ಇಂಗ್ರೀಡಿಯೆಂಟ್ಸ್ ಮಾತ ಪನ್ಪೆ. ನನ್ನ ಅಮ್ಮನ ರೆಸಿಪಿ ತುಕ ಐಟಮ್ ದಾದ ಪಾಡೋನ್ ತೂಕ ಚಿಕನ್ದ ಪೊಡಿಕ್.
ನೆಟೆ ತೆಂಕಲ್ ರಡ್ಡ್ ಕೆಜಿ ಗಾಪಿನಾತ್ ಕೋರಿದ ಪೊಡಿ ಮಲ್ತೊಂದುಲ್ಲ. ನೆಟ್ಟಿತೆ ಇರುವತ್ತೈದು ಉದ್ದ ಮೆಣಸು, ಇರುವತ್ತೈದು ಗಿಡ್ಡ ಮೆಣಸಿಗೆ ತೊಂದ, ಎನ್ಮ ಸ್ಪೂನ್ ಕೊತ್ತಂಬರಿ, ಒಂಜಿ ಸ್ಪೂನ್ ದಾಸೆಮಿ, ಒಂಜಿ ಸ್ಪೂನ್ ಜೀರಿಗೆ, ಒಂಜಿ ಸ್ಪೂನ್ ಎಡ್ಡೆ ಮುಂಚಿ, ಒಂಜಿ ಸ್ಪೂನ್ ಮೆತ್ತೆ, ಬೊಕ್ಕ ಐನಾಜಿ ಲವಂಗ, ಬೊಕ್ಕ ನಾಲ್ ಕೆತ್ತೆಗೆ ತೊಂದಿಲ್ಯ, ಒಂಜಿ ಸ್ಪೂನ್ ಕಸ್ಕಸ್ ಒಟ್ಟಿಗೆ ಪಾಡ್ದೀತ. ನೆಕ್ಸ್ಟ್ ಒಂಜಿ ಚಿಟಿಕಿದಾತ್ ಓಮ,
ಎನ್ಮ ಎಸಳದಾತ್ ಬೇಸೊಪ್ಪಿಗೆ ತೊಂದ ತುಲೆ.
ಅಂಚ ಒಂಜಿ ಬನಲಿಗೆ ಎಣ್ಣೆ ಪಾಡ್ದು ಗೆತ್ತೊಂದಿತ್ತಿನ ಉದ್ದ ಮೆಣಸುನು ಬೊಕ್ಕ ಗಿಡ್ಡ ಮೆಣಸುನು ಪೊತ್ಪುಗ ಎಣ್ಣೆಡ್. ಅವು ಎಡ್ಡೆ ಕಾಯೋಡು ಎಣ್ಣೆಡ್ ಸರಿ ಫ್ರೈ ಮನ್ಪೊಡ್ತುಲೆ ಇಂಚ. ಒಂದು ಪೊತ್ತುದಾಯಿನ್ ಬೊಕ್ಕ ಒಂಜಿ ಬಟ್ಟಲಿಗೆ ಗೆತ್ತೀಕ ಪಾಡ್ದು. ನೆಕ್ಸ್ಟ್ ಒಂಜಿ ಬನಲಿಗೆ ಎಣ್ಣೆ ಪಾಡ್ದು ಬೇಸೊಪ್ಪು ಉಂಡತೆ ಅವೆಲ್ಲ ಪಾಡ್ದು ಪೊತ್ಪುಗ. ನೆಕ್ಸ್ಟ್ ಕೊತ್ತಂಬರಿಲ್ಲ ಪಾಡುಗ ಐಕೆ ಸರಿ ಪೊತ್ಪೊಡು ಅವೆನ್. ಇದು ಬೇಸಪ್ಪದ ಪರಿಮಳ ಬರೋಂದುಂಡು ಪೊತ್ಪುನಗ. ನೆಕ್ಸ್ಟ್ ಒಂದೆಲ್ಲ ಅಂಚೆನೆ ಎಡ್ಡೆ ಪೊತ್ತುದ ಪೊತ್ತುದಾಯಿನ್ ಬೊಕ್ಕ ಒಂಜಿ ಬಟ್ಟಲಿಗೆ ಗೆತ್ತೀಕ. ಕೆಲವರು ದಾದ ಮಲ್ಪುವೆರ್ ಪಂಡ ಮಾತ ಐಟಮ್ಲು ಒಟ್ಟಿಗೆ ಪೊತ್ಪುವೆರ್. ಎಂಕುಲೊಂದು ಕಲ್ಪರೆ ಕಲ್ಪುನಕ್ಲೆಗಾಂಡ ಈಸಿ ಆಯೆರೆ ಅಂಚ ಬೇತೆ ಬೇತೆನೆ ಪೊತ್ತುದು ಪಾಡೊಂದುಲ್ಲ. ಅಂಚನೆ ಗೆತ್ತಿತ್ತಿನ ಒಂಜೊಂಜಿ ಐಟಮ್ನ ಪೊತ್ಪೊಂದುಲ್ಲ ತುಲೆ. ದಾಸೆಮಿನ ಸೊಪ್ಪುನು ಐಟ್ ಎಣ್ಣೆದ ಪಸೆ ಉಪ್ಪುಂಡತೆ ಐಕೆ ಪಾಡ್ದು ಪೊತ್ಪುನು. ಗಡಿ ಗಡಿಗೆ ಎಣ್ಣೆ ಪಾಂಡ ಉಂದು ಆಪುಂಡು, ನಸೆ ಆಪುಂಡು. ತುಲೆ ಮಾತ ಐಟಮ್ ಲಂಚೆನೆ ಪೊತ್ತುದು ಆ ಬಟ್ಟಲಿಗೆ ಪಾಡ್ಗ. ಒಂದು ಪೊಡಿ ಉಂಡತೆ ನಮಕ್ ಎಕ್ ಮರುವಾಯ್ದ ಸುಕ್ಕ ಬೊಕ್ಕ ಜೆಂದಿ ಸುಕ್ ಸುಕ್ಕ ಮತ ಮಲ್ಪರೆ ಯೂಸ್ ಮನ್ಪೊಲಿ, ಶೋಕ್ ಆಪುಂಡು ಮಸ್ತ್. ತುಲೆ ಪೊತ್ತುದು ಮಾತಾಂಡ್ ಇತ್ತೆ ಲಾಸ್ಟ್ಗೆ ಅರಶಿನ ಪಾಡ್ಗ ಐಕ್ ಮಂಜಲ್ದ ಪೊಡಿ. ಚೌಲಿ ಆಯಿನ್ ಬೊಕ್ಕ ಒಂಜಿ ಮಿಕ್ಸಿ ಜಾರ್ಗ್ ಪಾಡ್ದು ಗ್ರೈಂಡ್ ಮಲ್ಪುಗ.
ಗ್ರೈಂಡ್ ಆಂಡ್ ತುಲಿ ಇಂಚ ಬರ್ಪುಂಡು. ಅವು ಮಸ್ತ್ ನೈಸ್ ಆಯರೆಲ ಬಲ್ಲಿ ಪೊಡಿ, ಇಂಚನೆ ಪೊಡು ಪೊಡಿ ಸುಕ್ಕಗಾಂಡ. ಎನ್ನ ವಿಡಿಯೋ ಲೈಕ್ ಆದಿತ್ತಂಡ ಪ್ಲೀಸ್ ಲೈಕ್ ಮನ್ಪ್ಲೆ, ಶೇರ್ ಮನ್ಪ್ಲೆ, ಸಬ್ಸ್ಕ್ರೈಬ್ ಮನ್ಪ್ಲೆ. ಅವೇ ತುಲೆ ಮಸ್ತ್ ಶೋಕ್ ಪರಿಮಳ ಬರೋಂದುಂಡು ಚಿಕನ್ದ ಪೊಡಿ. Thank you.